ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸುದ್ದಿ5 ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್ ಬಂದಿದೆ ನಮ್ಮ ರಾಜ್ಯ ಸರ್ಕಾರದಿಂದ. ಹೌದು ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವ ಜಿಲ್ಲೆಯ ರೈತರಿಗೆ ಇದೊಂದು ಗುಡ್ ನ್ಯೂಸ್ ಮತ್ತು ನೀವು ಕೂಡ ಏನಾದರೂ ಕರ್ನಾಟಕದ ರೈತರಾಗಿದ್ದು ನಮ್ಮ ರಾಜ್ಯ ಸರ್ಕಾರದಿಂದ ಹಣವನ್ನು ಪಡೆದುಕೊಳ್ತಾ ಇದ್ದರೆ ಕಮೆಂಟಲ್ಲಿ ಎಸ್ ಅಂತ ನಮಗೆ ಕಮೆಂಟ್ ಕೂಡ ಮಾಡ್ಬೋದು. ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇದುವರೆಗೂ ಏನಾದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸುದ್ದಿ5 ಯೂಟ್ಯೂಬ್ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಮತ್ತು ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು. ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಗೆಳೆಯರೆ, ನೀವು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರಿಗೆ ಈಗಾಗಲೇ ಹಲವಾರು ಹೊಸ ಹೊಸ ಯೋಜನೆಗಳನ್ನ ನೀಡ್ತಾ ಬಂದಿದೆ. ರೈತರ ಕಿಸಾನ್ ಸಮ್ಮಾನ್ ಆಗಿರ್ಬೋದು ಮತ್ತು ಬೆಳೆ ವಿಮೆ ಆಗಿರ್ಬೋದು, ಬೆಂಬಲ ಬೆಲೆ ಆಗಿರ್ಬೋದು, ಹಲವಾರು ಒಂದು ಯೋಜನೆಗಳಲ್ಲಿ ರೈತರು ಈಗಾಗಲೇ ಲಾಭವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ನೀವು ಕೂಡ ಇಂಥ ಒಂದು ರೈತರಾಗಿದ್ದರೆ ತಪ್ಪದೆ ನಮಗೆ ಎಸ್ ಅಂತ ಒಂದು ಈಗಲೇ ಕಮೆಂಟ್ ಮಾಡಿ. ಮತ್ತು ಇವಾಗ ನಮ್ಮ ರಾಜ್ಯದ ರೈತರು ಬೆಳೆದ ಹಲವಾರು ಒಂದು ಬೆಳೆಗಳನ್ನ ಕೇಂದ್ರ ಸರ್ಕಾರವು ಕೂಡ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿಯನ್ನು ಕೂಡ ಮಾಡ್ತಾ ಇದೆ ಅಂತ ಹೇಳ್ಬೋದು ರೈತರ ಒಂದು ಬೆಳೆಗಳನ್ನ. ಇವಾಗ ಇದೇ ಕುರಿತಂತೆ ರಾಗಿ, ಭತ್ತ ಮತ್ತು ಬಿಳಿಜೋಳಗಳನ್ನ ಈಗಾಗಲೇ ಈ ಒಂದು ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿಯನ್ನ ಮಾಡಲಾಗುವುದೆಂದು ಕೂಡ ತಿಳಿಸಿದ್ದಾರೆ. ಮತ್ತು ಇದಕ್ಕೆ ಎಷ್ಟು ಒಂದು ಹಣವನ್ನು ಕೂಡ ನೀಡಬೇಕೆಂದು ಕೂಡ ಇಲ್ಲಿ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನೀವೇನಾದರೂ ಜೋಳವನ್ನ ಬೆಳೆದ ರೈತರಾಗಿದ್ರೆ ಬಿಳಿ ಜೋಳ ಹೈಬ್ರಿಡ್ಗೆ ಒಂದು ಕ್ವಿಂಟಲ್ಗೆ 3,699 ರೂಪಾಯಿ ಮತ್ತು ಬಿಳಿಜೋಳ ಮಾಲ್ದಂಡಿಗೆ ಕ್ವಿಂಟಲ್ಗೆ 3,749 ರೂಪಾಯಿಗಳ ಒಂದು ಬೆಂಬಲ ಬೆಲೆಯಲ್ಲಿ ಇವಾಗ ಖರೀದಿಯನ್ನ ಮಾಡಲಾಗುತ್ತೆಂದು ಕೂಡ ತಿಳಿಸಿದ್ದಾರೆ. ಇದಕ್ಕಾಗಿ 2025ರ ಡಿಸೆಂಬರ್ 1ರಿಂದ 2026ರ ಮಾರ್ಚ್ 31ರವರೆಗೆ ರೈತರಿಂದ ನೋಂದಣಿಯನ್ನ ಮಾಡಿಕೊಂಡು ಖರೀದಿ ಕೇಂದ್ರಗಳ ಮೂಲಕ ಖರೀದಿಯನ್ನ ಮಾಡಿಕೊಡಲಾಗುವುದು ಎಂದು ಕೂಡ ಇವಾಗ ತಿಳಿಸಿದ್ದಾರೆ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು. ಹೌದು ಫ್ರೆಂಡ್ಸ್, ಒಂದು ಪ್ರತಿ ಎಕರೆಗೆ ರೈತರಿಂದ 15 ಕ್ವಿಂಟಲ್ನಂತೆ ಗರಿಷ್ಠ 150 ಕ್ವಿಂಟಲ್ಗಳ ಒಂದು ಬಿಳಿಜೋಳವನ್ನು ಖರೀದಿ ಮಾಡಲಾಗುತ್ತೆಂದು ಕೂಡ ತಿಳಿಸಿದ್ದಾರೆ. ಇದೇ ರೀತಿ ನೀವೇನಾದರೂ ರಾಗಿಯನ್ನ ಬೆಳೆದಿದ್ರೆ ಒಂದು ಕ್ವಿಂಟಲ್ಗೆ 4,886 ರೂಪಾಯಿಗಳ ಒಂದು ಬೆಂಬಲ ಬೆಲೆಯನ್ನ ರೈತರಿಗೆ ನೀಡಲಾಗುವುದು. ಇದೇ ಕುರಿತಂತೆ 2025ರ ಅಕ್ಟೋಬರ್ 1ರಿಂದಲೇ ನೋಂದಣಿ ಕೂಡ ಇಲ್ಲಿ ಸ್ಟಾರ್ಟ್ ಆಗಲಿದೆ. ಡಿಸೆಂಬರ್ 15ರವರೆಗೆ ಮಾತ್ರ ರೈತರಿಂದ ಈ ಒಂದು ನೋಂದಣಿಯನ್ನ ಮಾಡಿಕೊಳ್ಳಲಾಗುವುದು. ಮತ್ತು ಇದಾದ ಬಳಿಕ ರೈತರಿಂದ ಪ್ರತಿಯೊಂದು ಎಕರೆಗೆ 10 ಕ್ವಿಂಟಲ್ನಂತೆ ಗರಿಷ್ಠವಾಗಿ 50 ಕ್ವಿಂಟಲ್ನ ಒಂದು ರಾಗಿಯನ್ನ ಖರೀದಿಯನ್ನ ಮಾಡಲಾಗುತ್ತೆಂದು ಕೂಡ ತಿಳಿಸಿದ್ದಾರೆ. ಇನ್ನು ಇದೇ ಕುರಿತಂತೆ ದಾವಣಗೆರೆ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಮತ್ತು ಹಳ್ಳಿಗಳಲ್ಲಿ ರೈತರು ಬೆಳೆದ ಒಂದು ಭತ್ತವನ್ನು ಕೂಡ ಖರೀದಿಯನ್ನ ಮಾಡಲಾಗುವುದು. ಇದೇ ಕುರಿತಂತೆ ಭತ್ತವನ್ನು ಕ್ವಿಂಟಲ್ಗೆ ಸಾಮಾನ್ಯ ತಳಿಯಾಗಿದ್ದರೆ 2,369 ರೂಪಾಯಿ ಮತ್ತು ಎ ಗ್ರೇಡ್ ಭತ್ತ ಕ್ವಿಂಟಲ್ಗೆ 2,389 ರೂಪಾಯಿಗಳಂತೆ ಬೆಂಬಲ ಬೆಲೆಯಲ್ಲಿ ರೈತರಿಂದ ಖರೀದಿಯನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಮತ್ತು ಇದೇ ಒಂದು ಭತ್ತವನ್ನ ಬೆಳೆದ ರೈತರ ನೋಂದಣಿ ಈಗಾಗಲೇ ಸ್ಟಾರ್ಟ್ ಆಗಿದೆ. ಹೌದು ಫ್ರೆಂಡ್ಸ್, ಈಗಾಗಲೇ ರೈತರ ನೋಂದಣಿ ಆರಂಭವಾಗಿದ್ದು ಅಕ್ಟೋಬರ್ 31ರವರೆಗೆ ನೋಂದಣಿಯನ್ನ ಮಾಡಿ ಇದೇ ಒಂದು 2025ರ ನವೆಂಬರ್ 1ರಿಂದ 2026ರ ಫೆಬ್ರವರಿ 28ರವರೆಗೆ ಖರೀದಿಯನ್ನ ಮಾಡಲಾಗುತ್ತೆ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಪ್ರತಿಯೊಬ್ಬ ರೈತರಿಂದ ಈಗಾಗಲೇ ಎಕರೆಗೆ 25 ಕ್ವಿಂಟಲ್ನಂತೆ ಗರಿಷ್ಠ 50 ಕ್ವಿಂಟಲ್ನವರೆಗೆ ಭತ್ತವನ್ನು ಖರೀದಿಯನ್ನ ಮಾಡಲಾಗುತ್ತೆ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಇನ್ನು ಇದು ರೈತರಿಗೆ DBT ಮೂಲಕ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಈ ಒಂದು ಹಣವನ್ನು ವರ್ಗಾವಣೆ ಕೂಡ ಇಲ್ಲಿ ಮಾಡಲಾಗುತ್ತೆ. ರೈತರಿಗೆ ನೋಂದಣಿಗೆ ಅನುಕೂಲವಾಗುವಂತೆ ಎಲ್ಲ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಿಕೊಡಲು ಕೃಷಿ ಮತ್ತು ಕಂದಾಯ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೂಡ ನೀಡಿದ್ದಾರೆ ಇಲ್ಲಿನ ಜಿಲ್ಲಾಧಿಕಾರಿಗಳು. ಇದೊಂದು ರೈತರಿಗೆ ಗುಡ್ ನ್ಯೂಸ್ ಆಗಿತ್ತು ಫ್ರೆಂಡ್ಸ್. ನೀವು ಕೂಡ ಏನಾದರೂ ದಾವಣಗೆರೆ ಜಿಲ್ಲೆಯಾಗಿದ್ದರೆ ನಮಗೆ ತಪ್ಪದೆ ಒಂದು ಕಮೆಂಟ್ ಮಾಡಿ ಮತ್ತು ನಿಮ್ಮ ಒಂದು ಜಿಲ್ಲೆ ಯಾವುದು ತಪ್ಪದೆ ನಮಗೆ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆಗಳ ಮೇಲೆ ಬಂದಿರುವ ಒಂದು ಬಿಗ್ ಅಪ್ಡೇಟನ್ನು ನಾನು ನಿಮಗೋಸ್ಕರ ತೆಗೆದುಕೊಂಡು ಬರ್ತೇನೆ ಫ್ರೆಂಡ್ಸ್. ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಒಂದು ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ ಮತ್ತು ನಿಮ್ಮ ಒಂದು ಜಿಲ್ಲೆ ಯಾವುದು ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಇಂಥದೇ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ಈಗಲೇ ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ.